ಸೊನ್ನೆಯಿಂದ ಶುರು ಮಾಡಿ ಇವತ್ತು ಭಾರತದ ಅತಿದೊಡ್ಡ ಬಿಲಿಯನೇರ್ಗಳಲ್ಲಿ ಒಬ್ಬರಾಗಿರುವ ವ್ಯಕ್ತಿಯ ಕಥೆ ಬಗ್ಗೆ ಇವತ್ತು ಮಾತಾಡೋಣ. ಇದು ಕೇವಲ ಹಣ ಗಳಿಸಿದ ಕಥೆ ಅಲ್ಲ, ಬದಲಿಗೆ ಒಂದು ಸಾಮ್ರಾಜ್ಯವನ್ನ ಹೇಗೆ ಸದ್ದಿಲ್ಲದೆ ಕಟ್ಟಬಹುದು ಅನ್ನೋದರ ಬಗ್ಗೆ.
ಹೌದು.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ radhakishan damani, ಅಂದ್ರೆ ಡಿಮಾರ್ಟ್ ಸಂಸ್ಥಾಪಕರ ಪ್ರಯಾಣದ ಕುರಿತಾದ ಕೆಲವು ಆಯ್ದ ಲೇಖನಗಳು.
ಸರಿ.
ನಮ್ಮ ಉದ್ದೇಶ ಏನು ಅಂದ್ರೆ, ಅವರ ಯಶಸ್ಸಿನ ಹಿಂದಿನ ಆ ಗೆಲುವಿನ ಸೂತ್ರ ಏನು, ಅವರ ತತ್ವಗಳು ಯಾವುವು ಅನ್ನೋದನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳೋದು. ಇದು ಕೇವಲ ಒಂದು ಮೋಟಿವೇಶನಲ್ ಸ್ಟೋರಿ ಅಲ್ಲ, ಇದೊಂದು ಮಾಸ್ಟರ್ ಕ್ಲಾಸ್.
ಖಂಡಿತ. ಈ ಕಥೆಯ ಅತ್ಯಂತ ಆಸಕ್ತಿದಾಯಕ ಅಂಶ ಅಂದ್ರೆ ಇದರಲ್ಲಿ ಪವಾಡಗಳಿಲ್ಲ, ಅದೃಷ್ಟದ ಆಟವಿಲ್ಲ.
ಹೌದು, ಅದೃಷ್ಟ ಅಲ್ಲವೇ ಅಲ್ಲ.
ಇದು ತಾಳ್ಮೆ, ಶಿಸ್ತು ಮತ್ತು ದೀರ್ಘಕಾಲೀನ ಚಿಂತನೆ ಅನ್ನೋ ಮೂರು ಸರಳ ಅಸ್ತ್ರಗಳ ಶಕ್ತಿಯನ್ನು ತೋರಿಸುತ್ತೆ. ಅವರ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು, ಅವರು ತೆಗೆದುಕೊಂಡ ನಿರ್ಧಾರಗಳ ಹಿಂದಿನ ತರ್ಕವನ್ನು ನಾವು ಇವತ್ತು ವಿಶ್ಲೇಷಿಸಬಹುದು.
ಸರಿ, ಹಾಗಂದ್ರೆ ಶುರು ಮಾಡೋಣ. ಅವರ ಇವತ್ತಿನ ಯಶಸ್ಸನ್ನು ನೋಡಿದ್ರೆ ಅವರು ಚಿನ್ನದ ಚಮಚ ಬಾಯಲ್ಲಿಟ್ಕೊಂಡು ಹುಟ್ಟಿದ್ರು ಅನ್ಸುತ್ತೆ. ಆದರೆ ಕಥೆ ಶುರುವಾಗುವುದೇ ಬೇರೆ ರೀತಿ ಅಲ್ವಾ?
ಹೌದು, ಅವರ ಹಿನ್ನೆಲೆ ತುಂಬಾನೇ ಸಾಮಾನ್ಯ. ದಮಾನಿ ಅವರು ಹುಟ್ಟಿದ್ದು ಒಂದು ಸಾಮಾನ್ಯ ಮಾರವಾಡಿ ಕುಟುಂಬದಲ್ಲಿ.
ದೊಡ್ಡ ಶ್ರೀಮಂತಿಕೆಯೇನೂ ಇರಲಿಲ್ಲ.
ಖಂಡಿತ ಇಲ್ಲ. ಇವತ್ತಿನ ಜಗತ್ತಿನಲ್ಲಿ ಡಿಗ್ರಿ ಇಲ್ಲ ಅಂದ್ರೆ ಜೀವನಾನೇ ಇಲ್ಲ ಅಂತಾರೆ. ಆದ್ರೆ ಇವರು ಕಾಲೇಜು ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಸಿದವರು.
ಓ, ಅವರತ್ರ ಪದವಿ ಇರ್ಲಿಲ್ವಾ?
ಇಲ್ಲ, ದೊಡ್ಡ ಪದವಿ ಇರ್ಲಿಲ್ಲ, ಶ್ರೀಮಂತ ಹಿನ್ನೆಲೆನೂ ಇರ್ಲಿಲ್ಲ. ಅವರ ತಂದೆ ದಲಾಲ್ ಸ್ಟ್ರೀಟ್ನಲ್ಲಿ ಒಬ್ಬ ಸಣ್ಣ ಸ್ಟಾಕ್ ಬ್ರೋಕರ್ ಆಗಿದ್ರು. ಅವರ ಅಕಾಲಿಕ ಮರಣದ ನಂತರ ಕೇವಲ 18ನೇ ವಯಸ್ಸಿಗೆ ದಮಾನಿಯವರಿಗೆ ಬೇರೆ ದಾರಿಯೇ ಇರ್ಲಿಲ್ಲ. ಅನಿವಾರ್ಯವಾಗಿ ಅಪ್ಪನ ಕುರ್ಚಿಯಲ್ಲಿ ಕೂರ್ಬೇಕಾಯ್ತು.
ಅಂದ್ರೆ ಯಾವುದೇ ಸಿದ್ಧತೆ ಇಲ್ಲದೆ, ಅನುಭವ ಇಲ್ಲದೆ ನೇರವಾಗಿ ಸ್ಟಾಕ್ ಮಾರುಕಟ್ಟೆ ಅನ್ನೋ ಸಮುದ್ರಕ್ಕೆ ಇಳಿದ್ಬಿಟ್ರು.
ಹೌದು, ಇದು ಕೇಳೋಕೆ ಸಿನಿಮೀಯವಾಗಿ ಅನ್ಸಿದ್ರೂ ನಿಜ ಜೀವನದಲ್ಲಿ ಇದು ಎಷ್ಟು ಭಯಾನಕವಾಗಿರ್ಬೋದು ಅಲ್ವಾ? ಖಂಡಿತ. ಮೂಲಗಳ ಪ್ರಕಾರ ಅವರ ಮೊದಲ ಕೆಲವು ವರ್ಷಗಳು ಸಂಪೂರ್ಣ ಹೋರಾಟದಿಂದ ತುಂಬಿದ್ದವು. ನಷ್ಟ, ಗೊಂದಲ, ಭಯ. ಅವರು ಸಾಕಷ್ಟು ಹಣ ಕಳೆದುಕೊಂಡ್ರು.
ಹೆಚ್ಚಿನ ಜನ ಇಂತಹ ಪರಿಸ್ಥಿತಿಯಲ್ಲಿ ಮಾರುಕಟ್ಟೆಯಿಂದಲೇ ದೂರ ಓಡಿ ಹೋಗ್ತಾರೆ.
ಹೌದು, ಆದ್ರೆ ದಮಾನಿ ಮಾಡಿದ್ದು ಬೇರೆ.
ಏನ್ ಮಾಡಿದ್ರು?
ಅವರು ಅವಸರ ಪಡಲಿಲ್ಲ, ಸೋತಿದ್ದಕ್ಕೆ ಹತಾಶರಾಗಲಿಲ್ಲ. ಬದಲಿಗೆ ಪ್ರತಿ ಸೋಲಿನಿಂದಲೂ ಶಾಂತವಾಗಿ ಕಲಿತರು.
ಇಂಟ್ರೆಸ್ಟಿಂಗ್.
ನಾನು ಯಾಕೆ ಹಣ ಕಳೆದುಕೊಂಡೆ, ನಾನು ಮಾಡಿದ ತಪ್ಪೇನು, ಮಾರುಕಟ್ಟೆ ಯಾಕೆ ಹೀಗೆ ವರ್ತಿಸುತ್ತಿದೆ ಅಂತ ಪ್ರಶ್ನೆಗಳನ್ನು ಕೇಳಿಕೊಂಡು ಉತ್ತರ ಹುಡುಕುತ್ತಾ ಹೋದರು.
ಇದೇ ಅವರ ಯಶಸ್ಸಿನ ಮೊದಲ ಮೆಟ್ಟಿಲು ಅಂತ ಹೇಳ್ಬೋದು.
ನಿಖರವಾಗಿ. ಫಾರ್ಮಲ್ ಶಿಕ್ಷಣಕ್ಕಿಂತ ಅನುಭವದ ಶಿಕ್ಷಣ ಎಷ್ಟು ಶಕ್ತಿಶಾಲಿ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಅವರ ಗುರು ಮಾರುಕಟ್ಟೆಯೇ ಆಗಿತ್ತು, ಅವರ ಪಾಠಗಳು ನಷ್ಟಗಳೇ ಆಗಿದ್ದವು.
ಈ ಕಲಿಯುವ ಮನೋಭಾವ ಮತ್ತು ಶಾಂತ ಸ್ವಭಾವವೇ ಮುಂದೆ ಅವರನ್ನು ಒಂದು ದೊಡ್ಡ ಬಿಕ್ಕಟ್ಟಿನಿಂದ ಪಾರು ಮಾಡಿದ್ದು ಅಲ್ವಾ?
ಹೌದು, ಅಷ್ಟೇ ಅಲ್ಲ, ಅವರನ್ನು ದೇಶದ ದೊಡ್ಡ ಶ್ರೀಮಂತರಲ್ಲಿ ಒಬ್ಬರನ್ನಾಗಿ ಮಾಡಿತು.
ನಾವು ಮಾತಾಡ್ತಿರೋದು 90ರ ದಶಕದ ಆ ಐತಿಹಾಸಿಕ ಹರ್ಷದ್ ಮೆಹ್ತಾ ಹಗರಣದ ಬಗ್ಗೆ.
ಅದೊಂದು ರೋಚಕ ಕಾಲ. ಹರ್ಷದ್ ಮೆಹ್ತಾ ಬಿಗ್ ಬುಲ್ ಆಗಿದ್ದ ಸಮಯ.
ಇಡೀ ದೇಶವೇ ಶೇರ್ ಮಾರುಕಟ್ಟೆಯ ಜ್ವರದಲ್ಲಿತ್ತು.
ಹೌದು, ಹರ್ಷದ್ ಮುಟ್ಟಿದೆಲ್ಲ ಚಿನ್ನ ಆಗ್ತಿತ್ತು. ಸಾಮಾನ್ಯ ಟೀ ಅಂಗಡಿಯವನಿಂದ ಹಿಡಿದು ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳವರೆಗೂ ಎಲ್ಲರೂ ಷೇರು ಮಾರುಕಟ್ಟೆಯಲ್ಲಿ ಹಣ ಹಾಕಿ ರಾತ್ರೋರಾತ್ರಿ ಲಕ್ಷಾಧಿಪತಿಗಳಾಗ್ತಿದ್ರು.
ಹೌದು, ಒಂದು ರೀತಿಯ ಸಾಮೂಹಿಕ ಸನ್ನಿ ಅಂತ ಹೇಳ್ಬೋದು. ಎಲ್ಲರೂ ಒಂದೇ ದಿಕ್ಕಿನಲ್ಲಿ ಯೋಚಿಸ್ತಿದ್ರು, ಮಾರುಕಟ್ಟೆ ಇನ್ನೂ ಮೇಲೆ ಹೋಗುತ್ತೆ, ಇನ್ನಷ್ಟು ಹಣ ಗಳಿಸ್ಬೋದು ಅಂತ.
ಆದ್ರೆ ಇಡೀ ದೇಶ ಒಂದು ದಿಕ್ಕಿನಲ್ಲಿ ಹೋಗ್ತಿದ್ರೆ ದಮಾನಿ ಮಾತ್ರ ಪಕ್ಕಾ ಉಲ್ಟಾ ದಾರಿಯಲ್ಲಿ ನಿಂತಿದ್ರು.
ಇದು ಹೇಗ್ ಸಾಧ್ಯ? ಎಲ್ಲರೂ ತಪ್ಪು, ನಾನು ಮಾತ್ರ ಸರಿ ಅಂತ ನಂಬೋಕೆ ಎಷ್ಟು ಧೈರ್ಯ ಬೇಕು?
ಇಲ್ಲಿಯೇ ಅವರ ಅಸಾಮಾನ್ಯ ಚಿಂತನಾ ಲಹರಿ ಕಾಣಿಸೋದು. ಇದನ್ನ ಕಾಂಟ್ರೇರಿಯನ್ ಇನ್ವೆಸ್ಟಿಂಗ್ ಅಂತಾರೆ.
ಅಂದ್ರೆ ಜನಸಮೂಹದ ವಿರುದ್ಧ ಯೋಚಿಸುವುದು.
ಹೌದು, ದಮಾನಿ ಅವರು ಮಾರುಕಟ್ಟೆಯನ್ನು ಆಳವಾಗಿ ವಿಶ್ಲೇಷಿಸಿದಾಗ ಅವರಿಗೆ ಈ ಏರಿಕೆ ಕೃತಕ, ಇದರ ಹಿಂದೆ ಯಾವುದೇ ನೈಜ ಮೌಲ್ಯವಿಲ್ಲ ಅಂತ ಖಾತ್ರಿಯಾಗಿತ್ತು.
ಇದೊಂದು ಗಾಳಿಗೋಪುರ, ಇದು ಖಂಡಿತ ಬೀಳುತ್ತೆ ಅಂತ.
ಹೌದು, ಇದು ಕೇವಲ ಊಹೆಯಾಗಿರ್ಲಿಲ್ಲ, ಅದರ ಹಿಂದೆ ಗಟ್ಟಿಯಾದ ಸಂಶೋಧನೆ ಮತ್ತು ವಿಶ್ಲೇಷಣೆ ಇತ್ತು.
ಮತ್ತು ಅವರು ಸುಮ್ಮನೆ ಕೂರಲಿಲ್ಲ, ಶಾರ್ಟ್ ಸೆಲ್ಲಿಂಗ್ ಮಾಡಿದ್ರು. ಅಂದ್ರೆ ಷೇರುಗಳ ಬೆಲೆ ಕುಸಿಯುತ್ತೆ ಅಂತ ಬಾಜಿ ಕಟ್ಟಿದ್ರು. ಒಂದ್ನಿಮಿಷ, ಇದು ಎಷ್ಟು ಅಪಾಯಕಾರಿ ನಡೆಯಲ್ವಾ?
ತುಂಗಾನೆ. ಒಂದು ವೇಳೆ ಅವರ ಲೆಕ್ಕಾಚಾರ ತಪ್ಪಾಗಿದ್ರೆ, ಮಾರುಕಟ್ಟೆ ಇನ್ನು ಮೇಲೆ ಹೋಗಿದ್ರೆ ಅವರ ಕಥೆ ಏನಾಗುತ್ತಿತ್ತು?
ಸರ್ವನಾಶ.
ಹೌದು, ಅವರ ಹತ್ರ ಇದ್ದಿದ್ದನ್ನೆಲ್ಲ ಕಳ್ಕೊಳ್ತಿದ್ರು. ಅದಕ್ಕೆ ಹೇಳಿದ್ದು, ಇದು ಕೇವಲ ವಿಶ್ಲೇಷಣೆ ಅಲ್ಲ, ಧೈರ್ಯದ ಪರೀಕ್ಷೆಯೂ ಹೌದು.
ತನ್ನ ವಿಶ್ಲೇಷಣೆಯ ಮೇಲೆ ಅಚಲವಾದ ನಂಬಿಕೆ ಇರಬೇಕು.
ಮತ್ತು ಕೊನೆಗೆ ಏನಾಯಿತು ಅನ್ನೋದು ಇತಿಹಾಸ. ಹರ್ಷದ್ ಮೆಹ್ತಾ ಹಗರಣ ಬಯಲಾಯಿತು, ಷೇರು ಮಾರುಕಟ್ಟೆ ಪತನವಾಯಿತು.
ಇಡೀ ದೇಶ ಕಣ್ಣೀರು ಹಾಕ್ತಿತ್ತು. ಆದ್ರೆ ದಮಾನಿ ಮಾತ್ರ ಸದ್ದಿಲ್ಲದೆ ಕೋಟ್ಯಾಧಿಪತಿಯಾದ್ರು.
ಪ್ರವಾಹದ ವಿರುದ್ಧ ಈಜುವುದು ಅಂದ್ರೆ ಇದೇನೇನೋ. ಈ ಘಟನೆ ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವು.
ಹೌದು, ಮತ್ತು ಈ ಘಟನೆಯ ನಂತರ ಅವರು ಹೇಳಿದ ಒಂದು ಮಾತು ಅವರ ಮುಂದಿನ ಜೀವನದ ದಿಕ್ಕನ್ನೇ ಬದಲಾಯಿಸಿತು.
ಮೂಲಗಳ ಪ್ರಕಾರ ಅವರು ಹೇಳಿದ್ದು, "Stock market makes you rich, but business makes you stable."
ಅಂದ್ರೆ ಷೇರು ಮಾರುಕಟ್ಟೆ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡ್ಬೋದು,
ಆದರೆ ವ್ಯಾಪಾರವು ನಿಮಗೆ ಸ್ಥಿರತೆಯನ್ನು ನೀಡುತ್ತದೆ. ಈ ಒಂದು ವಾಕ್ಯದಲ್ಲಿಯೇ ಅವರ ಸಂಪೂರ್ಣ ವ್ಯಾಪಾರ ತತ್ವಶಾಸ್ತ್ರ ಅಡಗಿದೆ. ಚಂಚಲವಾದ ಮಾರುಕಟ್ಟೆಯಿಂದ ಗಳಿಸಿದ ಹಣವನ್ನು ಅವರು ಒಂದು ಸ್ಥಿರವಾದ ದೀರ್ಘಕಾಲೀನ ವ್ಯಾಪಾರವನ್ನು ಕಟ್ಟಲು ನಿರ್ಧರಿಸಿದರು.
ಅದೇ ಡಿಮಾರ್ಟ್ ಸಾಮ್ರಾಜ್ಯದ ಹುಟ್ಟಿಗೆ ಕಾರಣವಾಯಿತು.
ಹೌದು.
ಸರಿ, 2002ರಲ್ಲಿ ಮುಂಬೈನಲ್ಲಿ ಮೊದಲ ಡಿಮಾರ್ಟ್ ಸ್ಟೋರ್ ಶುರುವಾಯಿತು. ಆಗ ಭಾರತದಲ್ಲಿ ಸೂಪರ್ ಮಾರ್ಕೆಟ್ ಅನ್ನೋದು ಹೊಸ ಕಾನ್ಸೆಪ್ಟ್.
ಆಗ ಬಿಗ್ ಬಜಾರ್, ಸ್ಪೆನ್ಸರ್ಸ್ನಂತಹ ದೊಡ್ಡ ಕಂಪನಿಗಳು ಆಗ್ಲೇ ಮಾರುಕಟ್ಟೆಯಲ್ಲಿದ್ದವು.
ಹೌದು, ಅವರೆಲ್ಲ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಆಕರ್ಷಕವಾಗಿ ಮಳಿಗೆಗಳನ್ನ ತೆರೆಯುತ್ತಿದ್ರು.
ಇಂಥ ಸ್ಪರ್ಧೆಯ ಮಧ್ಯೆ ದಮಾನಿ ಹೇಗೆ ಯಶಸ್ವಿಯಾದ್ರು?
ಇಲ್ಲಿ ದಮಾನಿಯವರ ಜೀನಿಯಸ್ ಇರೋದು. ಅವರು ಸ್ಪರ್ಧೆಯನ್ನು ನೋಡಿ ಸ್ಪರ್ಧಿಸ್ಲಿಲ್ಲ.
ಅವರು ಸಂಪೂರ್ಣವಾಗಿ ಹೊಸ ಆಟವನ್ನೇ ಶುರು ಮಾಡಿದ್ರು. ಎಸಿ, ಲೈಟಿಂಗ್ಸು, ಒಳ್ಳೆ ವಾತಾವರಣ, ಬ್ರ್ಯಾಂಡಿಂಗು, ಹೀಗೆ.
ನಿಖರವಾಗಿ. ಆದ್ರೆ ಧಮಾನಿ ಮಾತ್ರ ಸಂಪೂರ್ಣವಾಗಿ ಗಣಿತದ ಮೇಲೆ ಗಮನಹರಿಸಿದ್ರು. ಅವರು ತಮ್ಮ ಅತಿ ದೊಡ್ಡ ಶತ್ರು ಯಾರು ಅಂತ ಗುರುತಿಸಿದ್ರು.
ಶತ್ರು? ಅದು ಯಾರು? ಬೇರೆ ಸೂಪರ್ ಮಾರ್ಕೆಟ್ಗಳ?
ಅಲ್ಲ, ಅದು ಬಾಡಿಗೆ, ಅಂದ್ರೆ ರೆಂಟ್.
ಓ, ಸರಿ ಸರಿ.
ಪ್ರತಿ ತಿಂಗಳು ಕಟ್ಟಬೇಕಾದ ಬಾಡಿಗೆ ಯಾವುದೇ ವ್ಯಾಪಾರದ ಅತಿದೊಡ್ಡ ಖರ್ಚು. ಧಮಾನಿಯವರ ಲೆಕ್ಕಾಚಾರ ತುಂಬಾ ಸರಳವಾಗಿತ್ತು.
ನಾನು ಬಾಡಿಗೆ ಕಟ್ಟುವ ಬದಲು ಜಾಗವನ್ನೇ ಖರೀದಿಸ್ಬಿಟ್ರೆ ಏನಾಗತ್ತೆ?
ಅದೇ, ಆ ಬಾಡಿಗೆಯ ಹಣ ಉಳೀತು. ಆ ಉಳಿದ ಹಣವನ್ನು ನಾನು ನೇರವಾಗಿ ಗ್ರಾಹಕನಿಗೆ ರಿಯಾಯಿತಿ ರೂಪದಲ್ಲಿ ವರ್ಗಾಯಿಸಬಹುದು. ಇದು ಅವರ ಮಾಸ್ಟರ್ ಸ್ಟ್ರೋಕ್ ಆಗಿತ್ತು.
ಇದು ಕೇಳೋಕೆ ಸರಳ ಅನ್ಸಿದ್ರೂ ಎಷ್ಟು ಅದ್ಭುತವಾದ ಯೋಚನೆ. ಅಂದ್ರೆ ಬೇರೆಯವರು ಅಲಂಕಾರಕ್ಕೆ ಖರ್ಚು ಮಾಡ್ತಿದ್ರೆ ಇವರು ಮೂಲ ಖರ್ಚನ್ನೇ ತೆಗೆದಾಕಿದ್ರು.
ನಿಖರವಾಗಿ. ಡಿಮಾರ್ಟ್ನ ವ್ಯಾಪಾರ ಮಾದರಿ ನಾಲ್ಕು ಬಲಿಷ್ಠ ಕಂಬಗಳ ಮೇಲೆ ನಿಂತಿದೆ. ಮೊದಲನೆಯದು, ನೀವು ಹೇಳಿದಂತೆ ಸ್ವಂತ ಕಟ್ಟಡ. ಇದರಿಂದ ಬಾಡಿಗೆಯ ಚಿಂತೆಯೇ ಇಲ್ಲ. ಎರಡನೆಯದು ಶೂನ್ಯ ಅಲಂಕಾರ.
ಯಾವುದೇ ಐಷಾರಾಮಿ ಶೋ ಆಫ್ ಇಲ್ಲ.
ಹೌದು, ಇದರಿಂದ ನಿರ್ವಹಣಾ ವೆಚ್ಚ ಕಡಿಮೆ. ಮೂರನೆಯದು ಕೇವಲ ವೇಗವಾಗಿ ಮಾರಾಟವಾಗುವ ಸರಕುಗಳು, ಅಂದ್ರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗುಡ್ಸ್.
ಸಾವಿರಾರು ಬ್ರ್ಯಾಂಡ್ಗಳನ್ನು ಇಟ್ಟು ಗೊಂದಲ ಮಾಡುವ ಬದಲು ಜನರಿಗೆ ಪ್ರತಿದಿನ ಏನು ಬೇಕೋ ಅದನ್ನ ಮಾತ್ರ ಇಡುವುದು.
ಹೌದು, ಇದರಿಂದ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಸುಲಭವಾಯಿತು. ಅಂಗಡಿಯಲ್ಲಿ ವಸ್ತುಗಳು ಹೆಚ್ಚು ಕಾಲ ಉಳಿಯುತ್ತಿರಲಿಲ್ಲ.
ಅಂದ್ರೆ ಬಂಡವಾಳ ಲಾಕ್ ಆಗುತ್ತಿರಲಿಲ್ಲ.
ಹೌದು. ಮತ್ತು ನಾಲ್ಕನೆಯದು, ಇದು ಅತ್ಯಂತ ಮುಖ್ಯವಾದದ್ದು, ಸರಬರಾಜುದಾರರಿಗೆ ಬೇಗ ಹಣ ಪಾವತಿ, ಅರ್ಲಿ ಪೇಮೆಂಟ್ ಟು ಸಪ್ಲೈಯರ್ಸ್.
ಒಂದು ನಿಮಿಷ, ಇದು ಹೇಗೆ ಕೆಲಸ ಮಾಡುತ್ತೆ? ಬೇರೆಯವರು 30-60 ದಿನಗಳ ಕಾಲ ಹಣ ಇಟ್ಟುಕೊಳ್ಳುವಾಗ ಇವರು ಬೇಗ ಪಾವತಿ ಮಾಡುವುದರಿಂದ ಏನು ಲಾಭ?
ಅದ್ಭುತವಾದ ಪ್ರಶ್ನೆ. ಧಮಾನಿ ಬೇಗ ಹಣ ಪಾವತಿಸುವುದರಿಂದ ಸರಬರಾಜುದಾರರು ಅವರಿಗೆ ಹೆಚ್ಚುವರಿ ರಿಯಾಯಿತಿ ನೀಡುತ್ತಿದ್ರು.
ಓ, ಆ ರಿಯಾಯಿತಿಯನ್ನು ದಮಾನಿ ಮತ್ತೆ ಗ್ರಾಹಕರಿಗೆ ವರ್ಗಾಯಿಸುತ್ತಿದ್ರು.
ನಿಖರವಾಗಿ. ಹೀಗೆ ಅವರ ವ್ಯವಹಾರದ ಪ್ರತಿಯೊಂದು ಹೆಜ್ಜೆಯೂ ಬೆಲೆ ಕಡಿಮೆ ಮಾಡೋದು ಅನ್ನೋ ಒಂದೇ ಗುರಿಯತ್ತ ಸಾಗುತ್ತಿತ್ತು.
ಇದು ಗ್ರಾಹಕರನ್ನು ಆಯಸ್ಕಾಂತದಂತೆ ಸೆಳೆಯಿತು. ಜನರಿಗೆ ಅನುಭವಕ್ಕಿಂತ ಉಳಿತಾಯ ಮುಖ್ಯವಾಯಿತು.
ಹೌದು, ಭಾರತದಲ್ಲಿ ಸೂಪರ್ ಮಾರ್ಕೆಟ್ ಯಶಸ್ವಿ ಆಗಲ್ಲ ಅಂತ ನಕ್ಕವ್ರೇ ಡಿಮಾರ್ಟ್ ಮುಂದೆ ಸಾಲಲ್ಲಿ ನಿಲ್ಲುವಂತಾಯ್ತು.
ಇದೆಲ್ಲವನ್ನೂ ಕೇಳಿದ ಮೇಲೆ ಅವರ ಯಶಸ್ಸು ಕೇವಲ ವ್ಯಾಪಾರದ ಲೆಕ್ಕಾಚಾರವಲ್ಲ, ಅದೊಂದು ಜೀವನದ ತತ್ವಶಾಸ್ತ್ರದಂತೆ ಕಾಣಿಸುತ್ತೆ.
ಖಂಡಿತ.
ಅವರ ಜೀವನದಿಂದ ನಾವು ನಮ್ಮ ದಿನನಿತ್ಯದ ಬದುಕಿಗೆ ಅಳವಡಿಸಿಕೊಳ್ಳಬಹುದಾದ ಪ್ರಮುಖ ಅಂಶಗಳು ಯಾವುವು?
ಖಂಡಿತ. ಮೂಲಗಳು ಅವರ ಯಶಸ್ಸನ್ನು ಐದು ಪ್ರಮುಖ ತತ್ವಗಳಾಗಿ ವಿಂಗಡಿಸುತ್ತವೆ. ಮೊದಲನೆಯದು, ನಿಧಾನಗತಿಯ ಬೆಳವಣಿಗೆಯೇ ಬಲಿಷ್ಠ ಬೆಳವಣಿಗೆ.
ಇವತ್ತಿನ ಸ್ಟಾರ್ಟಪ್ ಯುಗದಲ್ಲಿ ಬ್ಲಿಟ್ಸ್ಕೇಲಿಂಗ್ ಅಂದ್ರೆ ವೇಗವಾಗಿ ಹಣ ಸುರಿದು ಮಾರುಕಟ್ಟೆ ಹಿಡಿಯೋದು ಯಶಸ್ಸಿನ ಮಂತ್ರವಾಗಿದೆ.
ಹೌದು, ಆದರೆ ದಮಾನಿ ಅದಕ್ಕೆ ವಿರುದ್ಧವಾದ ದಾರಿ ಹಿಡಿದರು. ಅವರು ಸಾಲ ಮಾಡಿ ನೂರಾರು ಅಂಗಡಿಗಳನ್ನು ತೆರೆಯಲಿಲ್ಲ.
ಬದಲಿಗೆ ಒಂದು ಅಂಗಡಿಯ ಲಾಭದಿಂದ ಇನ್ನೊಂದು ಅಂಗಡಿಯನ್ನು ನಿಧಾನವಾಗಿ, ಯೋಜನಾಬದ್ಧವಾಗಿ ತೆರೆದರು. ಇದ್ರಿಂದ ಏನಾಯ್ತು ಅಂದ್ರೆ, ಆರ್ಥಿಕ ಮುಗ್ಗಟ್ಟು ಬಂದಾಗ ಬೇರೆ ಕಂಪನಿಗಳು ನಲುಗಿದ್ರೆ ಡಿಮಾರ್ಟ್ನ ಅಡಿಪಾಯ ಮಾತ್ರ ಗಟ್ಟಿಯಾಗಿಯೇ ಉಳಿತು.
ಎರಡನೆಯ ಪಾಠ, ಖರ್ಚು ಮಾಡುವ ಮುನ್ನ ಉಳಿತಾಯ ಮಾಡಿ. ಇದು ನಮ್ಮ ಹಿರಿಯರು ಹೇಳುವ ಮಾತಿನಂತೆ ಇದೆಯಲ್ಲ?
ಹೌದು, ಆದ್ರೆ ದಮಾನಿ ಅದನ್ನು ವ್ಯಾಪಾರದಲ್ಲಿ ಅಕ್ಷರಶಃ ಪಾಲಿಸಿದ್ರು. ಅವರ ಸ್ವಂತ ಕಟ್ಟಡದ ತಂತ್ರವೇ ಇದಕ್ಕೆ ದೊಡ್ಡ ಉದಾಹರಣೆ.
ಮೊದಲು ಆಸ್ತಿ ಮಾಡಿ ನಂತರ ವ್ಯಾಪಾರ ಶುರು ಮಾಡಿದ್ರ.
ಹೌದು, ಆರಂಭದಲ್ಲಿ ಇದು ಹೆಚ್ಚು ಬಂಡವಾಳ ಬೇಡಿದ್ರೂ ದೀರ್ಘಾವಧಿಯಲ್ಲಿ ಅವರನ್ನು ಅಜೇಯರನ್ನಾಗಿ ಮಾಡಿತು.
ಮೂರನೆಯದು, ಬ್ರ್ಯಾಂಡ್ ಪ್ರದರ್ಶನಕ್ಕಿಂತ ವ್ಯಾಪಾರ ಮಾದರಿ ಮುಖ್ಯ. ಇದು ಇವತ್ತಿನ ಇನ್ಸ್ಟಾಗ್ರಾಮ್ ಜಗತ್ತಿಗೆ ತುಂಬಾ ಮುಖ್ಯವಾದ ಪಾಠ.
ಖಂಡಿತ. ಡಿಮಾರ್ಟ್ ಎಂದಿಗೂ ಜಾಹೀರಾತಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಿಲ್ಲ. ಅವರ ಗಮನವೆಲ್ಲ ತಮ್ಮ ವ್ಯಾಪಾರ ಮಾದರಿಯನ್ನು ಬಲಿಷ್ಠಗೊಳಿಸುವುದರ ಮೇಲಿತ್ತು.
ಅವರ ಉತ್ಪನ್ನದ ಕಡಿಮೆ ಬೆಲೆಯೇ ಅವರ ಅತಿದೊಡ್ಡ ಜಾಹೀರಾತು ಆಗಿತ್ತು.
ಹೌದು, ಬಾಯಿ ಮಾತಿನ ಪ್ರಚಾರದಿಂದಲೇ ಅವರು ಸಾಮ್ರಾಜ್ಯ ಕಟ್ಟಿದ್ರು.
ನಾಲ್ಕನೆಯ ಪಾಠ, ಬುದ್ಧಿವಂತಿಕೆಗಿಂತ ತಾಳ್ಮೆ ದೊಡ್ಡದು. ಇದು ಕೇಳೋಕೆ ಸರಳ ಅನ್ಸಿದ್ರೂ ಪಾಲಿಸೋಕೆ ತುಂಬಾ ಕಷ್ಟ.
ಹೌದು, ಸ್ಟಾಕ್ ಮಾರುಕಟ್ಟೆಯಲ್ಲಿ ಸರಿಯಾದ ಅವಕಾಶಕ್ಕಾಗಿ ವರ್ಷಗಟ್ಲೆ ಕಾಯುವುದು, ವ್ಯಾಪಾರದಲ್ಲಿ ನಿಧಾನವಾಗಿ ಬೆಳೆಯುವುದು, ಇವೆಲ್ಲಕ್ಕೂ ಅಪಾರ ತಾಳ್ಮೆ ಬೇಕು.
ತಕ್ಷಣದ ಲಾಭದ ಆಸೆಗೆ ಬೀಳಬಾರದು.
ಬೀಳದೆ ದೀರ್ಘಕಾಲೀನ ಗುರಿಯ ಮೇಲೆ ಗಮನವಿಡುವುದು ಅವರ ಯಶಸ್ಸಿನ ಗುಟ್ಟು.
ಮತ್ತು ಐದನೆಯದು ನನ್ನ ಪ್ರಕಾರ ಅತ್ಯಂತ ಆಸಕ್ತಿದಾಯಕವಾದದ್ದು, ಸರಳ ಜೀವನ ಅಂದ್ರೆ ಶಕ್ತಿಯುತ ಮನಸ್ಸು.
ಹೌದು, ಇವತ್ತು ಡಿಮಾರ್ಟ್ 400ಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ. ವಾರ್ಷಿಕ ವಹಿವಾಟು 50,000 ಕೋಟಿಗೂ ಅಧಿಕ.
ಮತ್ತು ದಮಾನಿ ಅವರ ನಿವ್ವಳ ಮೌಲ್ಯ 1,80,000 ಕೋಟಿಗೂ ಹೆಚ್ಚು.
ಇಷ್ಟೆಲ್ಲ ಇದ್ರೂ ಅವರು ಇಂದಿಗೂ ಸರಳವಾದ ಬಿಳಿ ಅಂಗಿ ಧರಿಸುತ್ತಾರೆ. ಅಂಗರಕ್ಷಕರಿಲ್ಲ, ಮಾಧ್ಯಮಗಳಿಗೆ ಸಂದರ್ಶನಗಳಿಲ್ಲ, ಪಾರ್ಟಿಗಳಿಲ್ಲ.
ಈ ಸರಳ ಜೀವನಶೈಲಿ ಅವರ ಗಮನವನ್ನು ಬೇರೆಡೆಗೆ ಹರಿಯಲು ಬಿಡದೆ ಸಂಪೂರ್ಣವಾಗಿ ವ್ಯಾಪಾರದ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡ್ತದೆ.
ಹೌದು, ಮೂಲಗಳಲ್ಲಿ ಹೇಳುವ ಒಂದು ಸುಂದರವಾದ ಮಾತಿದೆ, "He never chased luxury, luxury chased him."
ಅವರು ಐಷಾರಾಮವನ್ನು ಬೆನ್ನಟ್ಟಲಿಲ್ಲ, ಐಷಾರಾಮವೇ ಅವರನ್ನು ಬೆನ್ನಟ್ಟಿತು. ಅದ್ಭುತವಾದ ಮಾತು. ಹಾಗಾದರೆ ಈ ಇಡೀ ಕಥೆಯ ಸಾರಾಂಶವನ್ನು ನೋಡುವುದಾದರೆ, ಇಂದು ಜೀವನದಲ್ಲಿ ಹೋರಾಡುತ್ತಿರುವವರಿಗೆ, ತಮ್ಮ ಬಳಿ ಏನೂ ಇಲ್ಲ ಎಂದು ಕೊರಗುತ್ತಿರುವವರಿಗೆ ಈ ಕಥೆ ಒಂದು ದೊಡ್ಡ ಸ್ಫೂರ್ತಿ.
ಹೌದು.
radhakishan damani ಪ್ರಾರಂಭಿಸಿದ್ದು ಶೂನ್ಯ ಪದವಿ, ಶೂನ್ಯ ಶ್ರೀಮಂತಿಕೆ ಮತ್ತು ಶೂನ್ಯ ಖ್ಯಾತಿಯೊಂದಿಗೆ.
ಅವರ ಬಳಿ ಇವೆಲ್ಲವೂ ಇರ್ಲಿಲ್ಲ. ಆದ್ರೆ ಯಶಸ್ಸಿಗೆ ಬೇಕಾದ ಮೂರು ಪ್ರಮುಖ ಅಸ್ತ್ರಗಳು ಅವರ ಬಳಿ ಇದ್ದವು.
ಶಿಸ್ತು, ತಾಳ್ಮೆ ಮತ್ತು ದೀರ್ಘಕಾಲೀನ ಚಿಂತನೆ.
ಹೌದು, ಯಶಸ್ಸು ಒಂದೇ ರಾತ್ರಿಯಲ್ಲೇ ಬರುವುದಿಲ್ಲ. ಆದರೆ ಸರಿಯಾದ ತತ್ವಗಳನ್ನು ಪಾಲಿಸಿದರೆ ಒಂದು ದಿನ ಖಂಡಿತ ಬರ್ತದೆ ಎಂಬುದಕ್ಕೆ ಅವರ ಜೀವನವೇ ಜೀವಂತ ಸಾಕ್ಷಿ.
ಈ ಚರ್ಚೆ ನಿಜವಾಗ್ಲೂ ಕಣ್ಣು ತೆರೆಸುವಂತ ಇದೆ.
ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯನ್ನು ನೀಡಲು ಬಯಸುತ್ತೇನೆ.
ಖಂಡಿತ.
ಈ ಮೂಲಗಳು ದಮಾನಿಯವರ ಮೌನ ಮತ್ತು ಸರಳತೆಯ ಬಗ್ಗೆ ಹೆಚ್ಚು ಮಾತನಾಡುತ್ತವೆ. ವೈಯಕ್ತಿಕ ಬ್ರ್ಯಾಂಡಿಂಗ್ ಮತ್ತು ನಿರಂತರ ಸ್ವಪ್ರಚಾರದ ಇಂದಿನ ಯುಗದಲ್ಲಿ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಪ್ರದರ್ಶಿಸಿಕೊಳ್ಳಲು ಹಾತೊರೆಯುತ್ತಿರುವಾಗ ಸಂಪೂರ್ಣವಾಗಿ ಅದೃಶ್ಯವಾಗಿ ಉಳಿಯುವುದರ ಹಿಂದೆ ಅಡಗಿರುವ ಶಕ್ತಿಯೇನು? ನಿಜವಾದ ಯಶಸ್ಸನ್ನು ಜಗತ್ತು ನಿಮ್ಮನ್ನು ಎಷ್ಟು ನೋಡುತ್ತದೆ, ಎಷ್ಟು ಗುರುತಿಸುತ್ತದೆ ಅನ್ನೋದ್ರಿಂದ ಅಳೆಯಲಾಗುತ್ತದೆಯಾ, ಅಥವಾ ಯಾರಿಗೂ ಕಾಣದಂತೆ ಮೌನವಾಗಿ ನೀವು ಕಟ್ಟಿದ ಸಾಮ್ರಾಜ್ಯದ ಬಲದಿಂದ ಅಳೆಯಲಾಗುತ್ತದೆಯಾ? ಯೋಚಿಸಿ.